ನಾನು ಊರಿಂದ ತಂದು ಒಂದು ಗಿಡ ಹಾಕಿದ್ದೆ. ಇದು ಫ್ಲವರ್ಸು ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ಒಂದು ಹೂವದಲ್ಲೇ ಮೂರು ಮೂರು ಹೂವು ಥರ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಹೂವು ಬಿಟ್ಟಿತ್ತು, ಎರಡು ಬಿಟ್ಟಿತ್ತು, ಎರಡೂ ಸಹ ನಾನೇ ಕಿತ್ಕೊಬಂದಿದ್ದೆ. ತುಂಬಾ ಚೆನ್ನಾಗಿರುತ್ತೆ. ನಾನು ಊರಿಂದ ತೊಗೊಬರ್ಬೇಕಾದ ಊರಿಂದ ತಂದುಬಿಟ್ಟು ಈ ಒಂದು ಗಿಡನ ಇಲ್ಲಿ ಹಾಕಿದ್ದೆ. ತುಂಬಾ ಹೂ ಬಿಟ್ಟಿದೆ. ಅದನ್ನು ಸಹ ಇಲ್ಲಿ ಬಾಗಿಲಿಗೆ ಇಟ್ಬಿಟ್ಟು ಇವಾಗ ಹೊಸ್ಲು ಪೂಜೆ ಎಲ್ಲ ಅಂದರೆ ಹೊಸ್ಲಿಗೆಲ್ಲ ಏನು ಮಾಡಬೇಕು ಅದೆಲ್ಲ ಆಯಿತು.
ಹಾಯ್ ಎಲ್ಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Welcome to our YouTube channel. ಹಾಂ, ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಫಸ್ಟು ನಂದು ಇವಾಗಿಂದ ರೂಟೀನ ಸ್ಟಾರ್ಟ್ ಆಗುತ್ತೆ. ನಾನು ಆವಾಗಲೇ ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕಿ ಹೂವೆಲ್ಲ ಇಟ್ಬಿಟ್ಟು ಇವಾಗ ಬಂದಿದ್ದೀನಿ. ಇವಾಗ ಕಿಚನ್ಗೆ ಎಂಟ್ರಿ ಹಾಕಿದ್ದೀನಿ. ಸೊ ಸ್ವಲ್ಪ ಕೆಲಸ ಇದೆ. ನನ್ನ ಮಾರ್ನಿಂಗ್ ರೂಟೀನ್ ಯಾವ ರೀತಿ ಇರುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತಾ ಹೋಗ್ತೀನಿ, ಬನ್ನಿ ನೋಡ್ಕೊಬರೋಣ.
ನನ್ನ ಒಂದು ಮಾರ್ನಿಂಗ್ ರೂಟೀನಲ್ಲಿ ಇದು ಕಾಮನ್ ಆಗಿರುತ್ತೆ. ಯಾಕೆ ಅಂತಂದರೆ ನೈಟ್ ಟೈಮ್ ಎಲ್ಲ ನೀಟಾಗಿ ಪಾತ್ರೆ ಎಲ್ಲನೂ ವಾಶ್ ಮಾಡಿ ಸಿಂಕ್ ಎಲ್ಲ ಕ್ಲೀನ್ ಮಾಡಿ ಮತ್ತು ಸ್ಟವ್ ಎಲ್ಲನೂ ಕ್ಲೀನ್ ಮಾಡಿ ಇಟ್ಟಿರ್ತೀನಿ. ಸೊ ಪಾತ್ರೆ ಎಲ್ಲನೂ ನೀಟಾಗಿ ಇವಾಗ ಅರೇಂಜ್ ಮಾಡೋಣ ಅಂತ. ಇವಾಗ ಪಾತ್ರೆ ಎಲ್ಲ ವಾಶ್ ಆಗಿರುತ್ತಲ್ಲ, ಅದು ನೀರೆಲ್ಲ ನೀಟಾಗಿ ಹೋಗ್ಬಿಟ್ಟು ಪಾತ್ರೆ ನೀಟಾಗಿ ತುಂಬ ಚೆನ್ನಾಗಾಗಿರುತ್ತೆ. ಆವಾಗ ನೀಟಾಗಿ ಒಂದು ಹತ್ರ ಸೆಲ್ಫಿಗೆ ಅರೇಂಜ್ ಮಾಡೋಣ ಅಂತ ಏನು ನಾನು ಪಾತ್ರೆಗಳನ್ನ ವಾಶ್ ಮಾಡಿಟ್ಟಿದ್ದೆ ಅದನ್ನೆಲ್ಲ ಬೇರೆ ಕಡೆ ಅರೇಂಜ್ ಮಾಡೋಣ ಅಂತ ಎಲ್ಲನೂ ತೆಗ್ದಿಡ್ತಾಯಿದ್ದೀನಿ. ಈಗ ಸ್ಪೂನ್ಗಳು ಮತ್ತು ಪ್ಲೇಟ್ಸು, ಆ ಪ್ಲೇ ತಟ್ಟೆಗಳು ಈ ಥರದ್ದೆಲ್ಲ ಇರುತ್ತಲ್ವ, ಮಿಕ್ಸಿ ಜಾರ್ ಅದೆಲ್ಲನೂ ಒಂದು ಕಡೆ ಅರೇಂಜ್ ಮಾಡೋಣ ಅಂತ ಇಡ್ತಾಯಿದ್ದೀನಿ. ಸೊ ನೋಡಿ ಇಲ್ಲಿ ಇವತ್ತು ನಿನ್ನೆ ನೈಟು ಲೇಟಾಗಿತ್ತು, ಎಲ್ಲೋ ಹೊರ್ಗಡೆ ಹೋಗಿದ್ವಿ. ಹಾಗಾಗಿ ಈವ್ನಿಂಗು ನನ್ನ ಮಕ್ಕಳದು ಲಂಚ್ ಬಾಕ್ಸ್ಗಳನ್ನ ತೊಳೆಯೋಕ್ಕಾಗಲಿಲ್ಲ, ತುಂಬ ಲೇಟಾಗಿ ಬಂದಿದ್ವಿ. ಹಾಗಾಗಿ ಮಾರ್ನಿಂಗ್ ಅಷ್ಟು ಬೇಗ ಎದ್ದ ತಕ್ಷಣ ನಾನು ಎಲ್ಲ ಲಂಚ್ ಬಾಕ್ಸ್ ಎಲ್ಲನೂ ತೊಳೆಯೋಣ ಅಂತ ತೊಗೊಳ್ತಾ ಇದ್ದೀನಿ. ಸ್ವಲ್ಪ ಮಕ್ಳುಗಳು ನಾನು ಏನು ಎಸ್ಟರ್ಡೇ ಇದು ಇಡ್ಲಿ ಸಾಂಬಾರು ಮಾಡಿದ್ದೆ, ಅದನ್ನೆಲ್ಲ ನೀಟಾಗಿ ತಿನ್ಕೊಬಂದಿದ್ರು. ಸೊ ನಾನು ಹಿಂದೆ ಒಂದು ಜಾಗ ಇದೆ, ಕಾರಿಡಾರ್ ಇದೆ, ಅದಕ್ಕೆ ಎಲ್ಲನೂ ವಾಶ್ ಮಾಡಿರೋ ಅಂಥ ಪಾತ್ರೆ ಎಲ್ಲನೂ ಅದಕ್ಕೆ ಇಟ್ಟರೆ ಬೇಗ ಬಿಸಿಲು ಬೇಗ ಬಂದಿರುತ್ತಲ್ಲ ಇವಾಗ, ಹಾಗಾಗಿ ಪಾತ್ರೆಗಳು ಸಹ ಬೇಗ ಒಣಗಿರುತ್ತವೆ. ಏನೇ ಒಂದು ನೀರಿದ್ರೂ ಸಹ ಅದು ನೀಟಾಗಿ ಒಣಗಿರುತ್ತೆ.
ಮಕ್ಕಳು ಇಬ್ಬರು ಕೂಡ ಎದ್ಬಿಟ್ಟು ಅವ್ರ ಅಪ್ಪನ ಜೊತೆ ಆಟ ಆಡ್ತಾ ಇದ್ದಾರೆ. ಸೊ ನನ್ನ ಜೊತೆ ಆಟ ಆಡಲ್ಲ, ಅಂದರೆ ನಾನು ಕಿಚನ್ಗೆ ಎಂಟ್ರಿ ಆಗ್ತೀನಲ್ಲ, ಏನೇ ತಿಂಡಿದ್ರು ಮಾಡೋದಕ್ಕೆ ಅವರು ನನ್ನ ಕಡೆ ಅಷ್ಟು ಬರಲ್ಲ. ಅಂದರೆ ರಮೇಶ್ ಸಿಗೋದು ಬೆಳಗ್ಗೆ ಟೈಮ್ ಅಷ್ಟೇ, ಮಾರ್ನಿಂಗು ಅವರು ಸ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ನೈಟ್ ಸ್ವಲ್ಪ ಅವ್ರು ಮಲಗಿ ಆದಮೇಲೆ ಲೇಟಾಗಿ ಬರ್ತಾರೆ. ಸೊ ಹಾಗಾಗಿ ಅವರು ಟೈಮ್ ಕೊಡೋಕ್ಕಾಗಿರಲ್ಲ ಮಕ್ಕಳಿಗೆ. ಬೆಳಗ್ಗೆ ಟೈಮ್ ಅಂತ ಆದರೆ ಅವರು ಎದ್ದಿರ್ತಾರಲ್ಲ, ಆವಾಗ ಅವ್ರ ಅಪ್ಪನ ಜೊತೆನೇ ಆಟ ಆಡ್ತಾ ಇರ್ತಾರೆ. ಆಮೇಲೆ ಬಂದು ನನಗೆ ಗುಡ್ ಮಾರ್ನಿಂಗ್ ಹೇಳೋದು.
ಸ್ಟವ್ ಎಲ್ಲ ನೀಟಾಗಿ ವಾಶ್ ಮಾಡಿಟ್ಟಾದಮೇಲೆ ಮಾಮೂಲಿ ಹಾಲಿತ್ತು ಮನೆಯಲ್ಲಿ, ಅದನ್ನು ಸ್ವಲ್ಪ ಬಿಸಿ ಮಾಡೋಣ ಅಂತ, ಕಾಫಿ ಅಥವಾ ಮಕ್ಕಳಿಗೆ ಹಾಲು ಕೊಡ್ಬೋದು ಅಂತ ಅಂದ್ಬಿಟ್ಟು ಅದನ್ನು ಹಾಲನ್ನ ಬಿಸಿಗೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ನಾನು ತಿಂಡಿ ಏನು ಮಾಡೋಣ ಅಂತ ಅನ್ಕೋತಾ ಇದ್ದೆ. ಸೊ ಈ ಬೇಗ ಆಗುವಂಥದ್ದು ಮಕ್ಕಳಿಗೆ ಡೈಲಿ ರೈಸ್ ಐಟಮ್ಸು ತಿಂದು ಬೇಜಾರಾಗಿತ್ತು ಅಂತ ಅಂದ್ಬಿಟ್ಟು ಏನಾದರೂ ಮಾಡೋಣ ಬೇರೆದು ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆವಾಗಲೇ ನಾನು ಕೆಟಲಲ್ಲಿ ನೀರನ್ನ ಕಾಯೋಕ್ಕಿಟ್ಟಿದ್ದೆ, ಅದು ಸಹ ಕಾಯ್ದಿತ್ತು. ಇವಾಗ ಅದನ್ನು ಒಂದು ಆ ಪಾತ್ರೆಗೆ ಬೇರೆ ಕಡೆ ಹಾಕೋತಾ ಇದ್ದೀನಿ. ಅದನ್ನು ಹಾಕಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿದರೆ ನೆಕ್ಸ್ಟು ಲಂಚ್ ಬಾಕ್ಸು ಪ್ರಿಪೇರ್ ಮಾಡಬೇಕಾದ್ರೆ ರಮೇಶ್ ಅದನ್ನು ಸೊ ಲಾ ಬಾಟಲ್ಗೆಲ್ಲ ನೀರನ್ನ ಫಿಲ್ ಮಾಡ್ತಾರೆ. ಅಷ್ಟರಲ್ಲಿ ನಾನು ಒಂದು ಗ್ಲಾಸು ಬಿಸಿ ನೀರು ಕುಡಿಯೋಕ್ಕೆ ಕುಡಿತಾ ಇದ್ದೀನಿ. ಏಕೆ ಅಂತಂದರೆ ಬಿಸಿ ನೀರು ಕುಡಿದ್ರೆ ಏನೋ ಒಂಥರ ವಿಂಟರ್ ಸೀಸನಲ್ಲಿ ನಮಗೂ ಒಂದು ಸ್ವಲ್ಪ ಮೈಯೆಲ್ಲ ಬೆಚ್ಚಗಾಗುತ್ತೆ, ಏನೋ ಒಂಥರ ಬಾಡಿ ಎಲ್ಲ ಹೀಟಾಗುತ್ತೆ. ನಮಗೂ ಕೂಡ ಬೆಳ ಬೆಳಗ್ಗೆನೇ ಎದ್ದಿರ್ತೀವಲ್ಲ, ಹಾಗಾಗಿ ಎನರ್ಜಿ ಬರುತ್ತೆ ಅಂತನ. ಹಂಗಲ್ಲ, ಎಲ್ದಿಯಾಗಿ ಬಿಸಿ ನೀರು ತುಂಬಾ ಒಳ್ಳೆಯದಾಗುತ್ತೆ ಅಂತ ಅಷ್ಟೇ. ನಾನು ಒಂದು ಗ್ಲಾಸ್ ನೀರು ಕುಡಿದು ಇವಾಗ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಏನೇ ಒಂದು ಕೆಲಸ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಮಾರ್ನಿಂಗ್ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರು ಕುಡೀರಿ, ಆಮೇಲೆ ಏನೇ ಒಂದು ಕೆಲಸ ಇದ್ರೂ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಇವಾಗ ಒಂದು ಗ್ಲಾಸ್ ನೀರೆಲ್ಲ ಕುಡ್ದಾಯಿತು. ಇವಾಗ ನೋಡಿ, ಶಾವಿಗೆ ಫುಲ್ ಒಂದು ಬಾಕ್ಸ್ ತುಂಬ ಎಲ್ಲ ಶಾವಿಗೆ ಇತ್ತು. ಆ ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ, ಮಾಡೋಣ ಅಂತ ತೊಗೊಂಡಿದ್ದೀನಿ. ನನ್ನ ಮಕ್ಕಳು ಇಬ್ಬರಿಗೂ ಈ ಶಾವಿಗೆ ಉಪ್ಪಿಟ್ಟು ಅಂದರೆ ಇಷ್ಟ ಇಲ್ಲ. ಏನು ಮಾಡೋದು, ಯಾವಾಗಲೂ ಒಂದೇ ಥರ ತಿಂತಾರೆ ಅಂತ ಅಂದ್ಬಿಟ್ಟು ರಮೇಶ್ಗೆ ತುಂಬಾ ಇಷ್ಟ. ಅದು ಆದರೂ ರಮೇಶು ಏನೇ ಮಾಡಿದ್ರೂ ಅವರು ಮಕ್ಕಳಿಗೆ ತಿನ್ನಿಸ್ತಲೇ ಇರಲ್ಲ. ಅವ್ರಿಗೆ ಇಷ್ಟ ಆಗಲಿ ಇಷ್ಟ ಇಲ್ಲದೆ ಅವರಾಗಲಿ ಒಟ್ಟಿನಲ್ಲಿ ಏನೋ ಒಂದು ಟೇಸ್ಟ್ ಮಾಡಿಸ್ದೆ ಮಾಡಿಸೇ ಮಾಡಿಸ್ತಾರೆ, ಅಂದರೆ ರೂಢಿ ಮಾಡಿಸ್ತಾರೆ, ಯಾವುದನ್ನು ಬೇಡ ಅನ್ನಬಾರ್ದು ಅನ್ನೋ ಒಂದು ಪಾಲಿಸಿ ಅವ್ರಿಗೆ. ಸೊ ಇದನ್ನು ಒಂದು ಟೇಸ್ಟ್ ಮಾಡಲಿ ಅಂತ ಅಂದ್ಬಿಟ್ಟು ಅವರೇ ಹೇಳಿದ್ದು ಶಾವಿಗೆ ಉಪ್ಪಿಟ್ಟು ಮಾಡು ಅಂತ ಅಂದ್ಬಿಟ್ಟು. ಬೇಗ ಆಗುತ್ತೆ, ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಮನೆಯೆಲ್ಲ ಕ್ಲೀನ್ ಮಾಡೋದಿತ್ತು ಮತ್ತು ಪೂಜೆ ಮಾಡೋದಿತ್ತು, ಆಫೀಸ್ಗೆ ಹೋಗೋ ಅಷ್ಟರಲ್ಲಿ ಅಷ್ಟೆಲ್ಲ ಮಾಡಬೇಕು ಅಂತ ಅಂದ್ಬಿಟ್ಟು ಪಟ ಪಟ ಅಂತ ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಶಾವಿಗೆ ಉಪ್ಪಿಟ್ಟು ನಾನು ಯಾವ ಥರ ಮಾಡ್ತೀನಿ, ನೀವು ಯಾವ ಥರ ಮಾಡ್ತೀರಾ ಅಂತ ನೋಡಿ, ನಾನು ಯಾವ ಥರ ಮಾಡ್ತೀನಿ ಅಂತ ನಾನಿಲ್ಲಿ ಶೇರ್ ಮಾಡ್ತೀನಿ, ನೀವು ಹೇಗೆ ಮಾಡ್ತೀರಾ ಅಂತ ಅಂದ್ಬಿಟ್ಟು ನನಗೆ ಒಂದು ಕಮೆಂಟ್ ಮೂಲಕ ತಿಳಿಸಿ. ನಾನಿಲ್ಲಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ಇಟ್ಕೊಂಡಿದ್ದೀನಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸೊ ಅದಕ್ಕೆ ಸ್ವಲ್ಪ ಆಯಿಲ್ನ ಸೇರಿಸ್ಕೊಂಡಿದ್ದೀನಿ. ಇಲ್ಲ ಅಂತ ಅಂದರೆ ಒಬ್ಬೊಬ್ಬರು ಫಸ್ಟೇ ಬಿಸಿ ನೀರು ಕಾಯಿಸ್ಕೊಂಡು ಶಾವಿಗೆನ ಹಾಕ್ಕೊಂಡು ಮರಳೋ ನೀರಲ್ಲಿ ಶಾವಿಗೆನ ಸ್ವಲ್ಪ ಬೇಯಿಸ್ಕೊಬಿಟ್ಟು ಎತ್ತಿಟ್ಕೊತಾರೆ. ನಾನು ಹಾಗಲ್ಲ, ಸ್ವಲ್ಪ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಅದು ಎಣ್ಣೆ ಒಂದು ಸ್ವಲ್ಪ ಬಿಸಿ ಆದಮೇಲೆ ನಾನು ಏನು ತೊಗೊಂಡಿದ್ದೀನಿ, ನಾನು ಎಷ್ಟು ಶಾವಿಗೆ ಉಪ್ಪಿಟ್ಟು ಮಾಡಬೇಕು ಅಂದ್ಕೊಂಡಿದ್ದೀನಿ ಅಷ್ಟು ಶಾವಿಗೆ ಅದಕ್ಕೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತೀನಿ. ಏಕೆ ಅಂತಂದರೆ ಶಾವಿಗೆ ಒಂದು ಸ್ವಲ್ಪ ಫ್ರೈ ಆದರೆ ನಮಗೆ ಏನೇ ಒಂದು ಶಾವಿಗೆ ಉಪ್ಪಿಟ್ಟು ತಿನ್ನಬೇಕಾದ್ರೆ ಸೊ ಅದು ಹಸಿ ಹಸಿ ಅನಿಸಲ್ಲ, ಬೆಂದಿರುತ್ತಲ್ವ, ಅಂದರೆ ಫ್ರೈ ಮಾಡ್ಕೊಂಡಿರ್ತೀವಲ್ಲ ಅದು ಟೇಸ್ಟ್ ಕೊಡುತ್ತೆ. ಇಲ್ಲ ಅಂತಂದರೆ ಡೈರೆಕ್ಟಾಗಿ ಓಪನ್ನಾಗಿ ನಾವು ಬಿಸಿ ನೀರಿಗೆ ಹಾಕಿ ಮಾಡೋದು ಏನೋ ಒಂಥರ ಅಷ್ಟು ಕಂಫರ್ಟಬಲ್ ಆಗಲ್ಲ ಮತ್ತು ಹಂಗೆ ಅನಿಸುತ್ತೆ. ಫಸ್ಟು ಒಂದು ಸಲ ಫ್ರೈ ಮಾಡಾದಮೇಲೆ ನಾವು ಅದನ್ನು ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ ಉಪ್ಪಿಟ್ಟು ಮಾಡಿದರೆ ಅಂತ ಅಂದ್ಬಿಟ್ಟು. ನೋಡಿ ಇವಾಗ ನಾನು ಇವಾಗ ಶಾವಿಗೆನ ನೀಟಾಗಿ ಫ್ರೈ ಮಾ ಹುರ್ಕೊತಾ ಇದ್ದೀನಿ, ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ನೀವು ಯಾವ ಥರ ಮಾಡ್ತೀರಾ ಅಂತ ಇನ್ನೊಂದು ಸಲ ಹೇಳ್ತಿದ್ದೀನಿ, ಕಾಮೆಂಟ್ ಮೂಲಕ ತಿಳಿಸಿ.
ಫಸ್ಟೇ ನೀಟಾಗಿ ಒಂದು ಬಾಣಲಿನಲ್ಲಿ ಶಾವಿಗೆ ಎಲ್ಲ ನೀಟಾಗಿ ಹುರ್ಕೋಬೇಕು.
ನೋಡಿ, ಇಲ್ಲಿ ಬ್ರೌನ್ ಕಲರ್ ಬರೋ ಥರ ನಾನು ಶಾವಿಗೆನ ನೀಟಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಒಂದು ಎರಡು ಒಂದು ಒಂದು ಗ್ಲಾಸ್ ಆಗುವಷ್ಟು, ಅಂದರೆ ಆ ಒಂದು ಶಾವಿಗೆ ಬೇಯೋದಕ್ಕೆ ಎಷ್ಟು ಗ್ಲಾಸ್ ಬೇಕೋ ಅಷ್ಟು ಗ್ಲಾಸ್ ಆಗುವಷ್ಟು ಇಲ್ಲಿಗೆ ಇಲ್ಲಿ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನೀರೆಲ್ಲ ನೀಟಾಗಿ ಮರಳಬೇಕು, ಅಂದರೆ ಕುದಿಬೇಕು, ಮರಳಬೇಕು ಅಂತ ಹೇಳ್ತಾರೆ ಹಳ್ಳಿ ಕಡೆ, ಕುದಿಬೇಕು. ಅಲ್ಲಿವರೆಗೂ ನೀರನ್ನ ಬಿಸಿಗಿಟ್ಟಿರ್ತೀನಿ. ಅದಕ್ಕೆ ಸ್ವಲ್ಪ ಸಾಲ್ಟು ಮತ್ತು ಒಂದು ಒಂದು ಚಿಟಿಕೆ ಅಂದರೆ ಒಂದು ಸ್ಪೂನ್ ಆಗುವಷ್ಟು ಅದಕ್ಕೆ ಎಣ್ಣೆ ಸೇರಿಸ್ಕೊಂಡ್ರೆ ಈ ಒಂದು ಶಾವಿಗೆ ನಾವೇನು ಹಾಕಿರ್ತೀವಿ ಅದು ಬಿಡಿ ಬಿಡಿಯಾಗಿರುತ್ತೆ, ಅಂಟ್ಕೊಳ್ಳಲ್ಲ ಅಂತ ಅಂದ್ಬಿಟ್ಟು ಎಣ್ಣೆನ ಸೇರಿಸ್ಕೊಳ್ಳೋದು. ನೋಡಿ, ಇಲ್ಲಿ ಎಣ್ಣೆ ಸೇರಿಸ್ಕೊಂಡು ನಾನಿವಾಗ ನೀಟಾಗಿ ಇದು ನೀರೆಲ್ಲ ಕಾಯ್ತಾ ಇದೆ. ಇವಾಗ ನೀರೆಲ್ಲ ಕುದಿ ಬರ್ತಾ ಇದೆ. ಇವಾಗ ನಾನು ಆವಾಗಲೇ ಫ್ರೈ ಮಾಡಿ ಎತ್ತಿಟ್ಕೊಂಡಿರೋಂಥ ಶಾವಿಗೆನ ಅದಕ್ಕೆ ಸೇರಿಸ್ಕೊಂಡು ಒಂದು ಒಂದು ನಿಮಿಷ ಬೇಯಿಸ್ಕೋಬೇಕು. ಯಾಕೆಂದರೆ ಅಷ್ಟು ಬೇಯಿಸಿದರೆ ಸಾಕು, ಶಾವಿಗೆ ಬೇಗ ಬೇಯುತ್ತೆ. ನಾನು ಕೂಡ ಇಲ್ಲಿ ನೀಟಾಗಿ ಬೇಯಿಸ್ಕೊಳ್ಳೋಣ ಅಂತ ಬೇಯಿಸ್ಕೊತಾ ಇದ್ದೀನಿ. ಬೇಗ ಬೇಗ ತೆಗೆದುಬಿಡ್ಬೇಕು ಅದನ್ನು, ಇಲ್ಲ ಅಂತಂದರೆ ಅದು ಅಲ್ಲೇ ಗಟ್ಟಿಯಾಗಿ ಅದು ಚೆನ್ನಾಗಿ ಬರಲ್ಲ, ಉಡಿ ಉಡಿಯಾಗಿ ಬರಲ್ಲ. ಸೊ ನೋಡಿ, ಇಲ್ಲಿ ನಾನು ಈ ಶಾವಿಗೆನ ನೀಟಾಗಿ ಒಂದು ಕುದಿ ಬರೋವಷ್ಟು ಬೇಯಿಸ್ಕೊತಾ ಇದ್ದೀನಿ. ಹಾಂ, ಬೇಗನೆ ಎತ್ಬಿಟ್ರೆ ಬೇಗನೆ ಉಡಿ ಉಡಿಯಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಮತ್ತು ಉಡಿ ಉಡಿಯಾಗಿ ಬರುತ್ತೆ ಶಾವಿಗೆ ಉಪ್ಪಿಟ್ಟು ಉಪ್ಪಿಟ್ಟು. ಸೊ ಹಾಗಾಗಿ ನಾನಿಲ್ಲಿ ಆ ಥರ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಅಲ್ಲಿವರೆಗೂ ಸ್ವಲ್ಪ ಒಂದೆರಡು ಸಲ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ಆಮೇಲೆ ಎತ್ತಿಟ್ಕೊಳ್ಳಿ. ಎತ್ತಿ ಹಟ್ ಇಟ್ಕೊಂಡು ಒಂದು ಪಾತ್ರೆಗೆ ಎತ್ತಿಟ್ಕೊಂಡಾದಮೇಲೆ ಅದಕ್ಕೆ ತಣ್ಣೀರು ಅಂದರೆ ಕೋಲ್ಡಾಗಿರೋ ನೀರು ಸೇರಿಸ್ಕೊಳ್ಳಿ. ಆವಾಗ ಇನ್ನು ಅದು ಉಡಿ ಉಡಿಯಾಗಿ ಬರುತ್ತೆ. ಆವಾಗ ನಾವು ಈಸಿಯಾಗಿ ಒಗ್ಗರಣೆ ಹಾಕ್ಬೋದು ಅಂತ ಹೇಳ್ತೀನಿ. ನೋಡಿ, ಈ ಥರ ಸಪ್ರೇಟು ಒಂದು ಬೌಲಿಗೆ ಎತ್ತಿಟ್ಕೊಂಡಿದ್ದೀನಿ. ಅದಕ್ಕೆ ತಣ್ಣೀರನ್ನ ಸೇರಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಅದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಇಲ್ಲಿ ಆಯಿಲ್ನ ಸೇರಿಸ್ಕೊಂಡಿದ್ದೀನಿ. ಆಯಿಲೆಲ್ಲ ಸೇರಿಸ್ಕೊಂಡು ಮಾಮೂಲಿ ಇದಕ್ಕೆ ಕಡಲೆಬೇಳೆ ಮತ್ತು ಕಡಲೆ ಬೀಜ ಅದನ್ನೆಲ್ಲ ನೀಟಾಗಿ ಹಾಕ್ಕೋಬೇಕು. ಬೇಕಾದರೆ ಬಾದ ಗೋಡಂಬಿನೂ ಸಹ ಸೇರಿಸ್ಕೊಂಡು ನೀಟಾಗಿ ಹುರ್ಕೊಬೇಕಾಗುತ್ತೆ, ಇದರಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನಾನು ಸಹ ಇಲ್ಲಿ ಅದೇ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು ಕ್ರಿಸ್ಪಿಯಾಗಿ. ಅಲ್ಲಿ ಮಧ್ಯ ಮಧ್ಯದಲ್ಲಿ ನಾವೇನೇ ಒಂದು ಅವಲಕ್ಕಿ ಅಂದರೆ ಸಾರಿ ಶಾವಿಗೆ ಉಪ್ಪಿಟ್ಟು ತಿನ್ನಬೇಕಾದ್ರೆ ಇದೆಲ್ಲ ಸಿಗ್ತಾ ಇರುತ್ತೆ ಬಾಯಿಗೆ, ತುಂಬ ಚೆನ್ನಾಗಿ ಅನಿಸುತ್ತೆ ತಿನ್ನಬೇಕಾದ್ರೆ ಶಾವಿಗೆ ಉಪ್ಪಿಟ್ಟು. ತುಂಬಾ ಯಾರಿಗೆಲ್ಲ ಇಷ್ಟ ಇಲ್ಲ ಅವರೆಲ್ಲ ತುಂಬಾ ಈ ಒಂದು ಕ್ರಿಸ್ಪಿಯಾಗಿ ಒಂದು ಶಾ ಮಧ್ಯ ಮಧ್ಯದಲ್ಲಿ ನಾವೇನು ಕಡಲೆ ಬೀಜ ಕಡಲೆಬೇಳೆ ಎಲ್ಲನೂ ಹಾಕಿ ಫ್ರೈ ಮಾಡಿರ್ತೀವಿ, ಅದು ಸಿಗ್ತಾ ಇದ್ದರೆ ತಿನ್ನಬೇಕಾದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇಲ್ಲಿ ಫಸ್ಟೇ ನಾವು ಒಬ್ಬೊಬ್ಬರು ಲಾಸ್ಟಿಗೆ ತೆಗೆದ್ಬಿಟ್ಟು ಅಂದರೆ ಫ್ರೈ ಮಾಡು ಸಪ್ರೇಟು ಫ್ರೈ ಮಾಡಿಬಿಟ್ಟು ಕಡಲೆ ಬೀಜ ಕಡಲೆಬೇಳೆ ಎಲ್ಲನೂ ಸಪ್ರೇಟು ಫ್ರೈ ಮಾಡಿಬಿಟ್ಟು ಹಾಕ್ತಾರೆ. ಬಟ್ ನಾನು ಫಸ್ಟೇ ಹಾಕ್ತಿದ್ದೀನಿ, ಏಕೆ ಅಂತ ಅಂದರೆ ನಾನು ಫಸ್ಟೇ ಈ ಒಂದು ಅವರ ಶಾವಿಗೆನ ಸಪ್ರೇಟಾಗಿ ನಾನು ಎತ್ತಿ ಇಟ್ಕೊಂಡಿದ್ನಲ್ಲ, ಹಾಗಾಗಿ ನಾನು ಇದನ್ನು ಫಸ್ಟೇ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಎಲ್ಲ ನೀಟಾಗಿ ಫ್ರೈ ಆಯಿತು. ಆಮೇಲೆ ಸಾಸಿವೆನ ಸೇರಿಸ್ಕೋತಾ ಇದ್ದೀನಿ. ಆ ಸಾಸಿವೆ ಎಲ್ಲ ಹಾ ಚಿಟಪಟ ಅಂತ ಸಿಡಿದ ಮೇಲೆ
ಅದಕ್ಕೆ ನಾನು ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿ ಎಲ್ಲನೂ ಸೇರಿಸ್ಕೋಬೇಕು. ಇಲ್ಲಿ ನಾನು ಕರಿಬೇವಿನ ಸೊಪ್ಪನ್ನ ಸೇರಿಸ್ಕೊಂಡು ಎರಡು ಆಗುವಷ್ಟು ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಚಿಲ್ಲಿ ಅಂದರೆ ಗ್ರೀನ್ ಚಿಲ್ಲಿನೂ ಸಹ ಸೇರಿಸ್ಕೊಂಡು ಅದನ್ನು ಸಹ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಖಾರ ಇರಲಿಲ್ಲ ಚಿಲ್ಲಿ, ಸೊ ಹಂಗಾಗಿ ಅದನ್ನು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಂಡಿದ್ದೀನಿ. ಇಲ್ಲ ಅಂತಂದರೆ ಮಕ್ಳುಗಳಿಗೆ ಖಾರ ಆದರೆ ಅವ್ರು ತಿನ್ನಲ್ಲ, ಅದಕ್ಕೆ ಅರಿಶಿಣನ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಬೇಕಾದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನಾನು ಶಾವಿಗೆ ಉಪ್ಪಿಟ್ಟಿಗೆ ಸ್ವಲ್ಪ ಲೈಟಾಗಿ ನಾನು ಅರಿಶಿಣನ ಸಹ ಆ್ಯಡ್ ಮಾಡ್ಕೊತೀನಿ. ನೋಡಿ, ಇಲ್ಲಿ ನೀಟಾಗಿ ಫ್ರೈ ಮಾಡ್ಕೊಂಡಾಯಿತು. ಇವಾಗ ನೀವು ಸ್ಕಿಪ್ ಮಾಡ್ಬೋದು ತೆಂಗಿನ ತುರಿನ, ನಾನಿಲ್ಲಿ ಆ್ಯಡ್ ಮಾಡ್ಕೊತಿದ್ದೀನಿ. ಪ್ರತಿಯೊಂದಕ್ಕೂ ನಾನು ನಮ್ಮ ಸೈಡ್ ಜಾಸ್ತಿ ತೆಂಗಿನಕಾಯಿನ ಯೂಸ್ ಮಾಡ್ತೀವಿ, ಹಂಗಾಗಿ ಎಲ್ಲದಕ್ಕೂ ಯೂಸ್ ಮಾಡ್ತೀನಿ. ಏಕೆ ಅಂತಂದರೆ ತೆಂಗಿನಕಾಯಿ ತುಂಬಾ ಒಳ್ಳೆಯದು, ಅದಕ್ಕೋಸ್ಕರ ನಾನು ಪ್ರತಿಯೊಂದಕ್ಕೂ ಯೂಸ್ ಮಾಡ್ತೀನಿ. ಲಾಸ್ಟಿಗೆ ಒಂದು ಸ್ವಲ್ಪ ಸಾಲ್ಟನ್ನ ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತೀನಿ. ಆವಾಗಲೇ ನಾನು ಎಲ್ಲದನ್ನು ಶಾವಿಗೆನ ಎಲ್ಲದನ್ನು ಎತ್ತಿಟ್ಕೊಂಡಿದ್ದೀನಲ್ಲ, ಅದನ್ನು ಇವಾಗ ಸೇರಿಸ್ಕೊಂಡ್ರೆ ಫೈನಲ್ಲಾಗಿ ನಾವು ಶಾವಿಗೆ ಉಪ್ಪಿಟ್ಟು ರೆಡಿಯಾಗುತ್ತೆ. ನೋಡಿ, ಶಾವಿಗೆ ಎಲ್ಲನೂ ಎತ್ತಿಟ್ಕೊಂಡಿದ್ನಲ್ಲ ಸಪ್ರೇಟು, ಅದನ್ನ ಇವಾಗ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಮಗೆ ಎಷ್ಟು ಬೇಕು ಒಂದು ಟೈಮ್ಗೆ ಬ್ರೇಕ್ಫಾಸ್ಟು ಅಷ್ಟನ್ನು ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ಹಂಗಾಗಿ ನೋಡಿ, ನಮಗೆ ಎಷ್ಟು ಬೇಕೋ ಅಷ್ಟನ್ನು ಎತ್ತಿಟ್ಕೊಂಡು ಇವಾಗ ನೀ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಒಂದು ಟೈಮು ಮಾಡಿದ್ದೆ, ಇದ್ರ ಜೊತೆ ಮಿಕ್ಸ್ಚರ್ ಇಲ್ಲ ಸೈಡ್ಸು ಚಕ್ಲಿ ಏನಾದರೂ ಇದ್ರೂ ತುಂಬಾ ಚೆನ್ನಾಗಿರುತ್ತೆ. ಸೊ ಅದೇ ಥರ ನೀವು ತಿನ್ಬೋದು, ಇಲ್ಲ ಅಂತಂದರೆ ಪ್ಲೈನಾಗಿ ನೀವೇನು ಶಾವಿಗೆ ಉಪ್ಪಿಟ್ಟು ತಿಂತೀರಾ, ಸೊ ಅದೇ ಥರ ತಿನ್ಬೋದು. ಅದ್ರ ಜೊತೆ ಸೈಡ್ಸ್ ಇದು ಏನಿಲ್ಲದೆ ಹೋದ್ರೂ ಇದು ತಿನ್ಬೋದು. ಎಲ್ಲ ಆದಮೇಲೆ ಫೈನಲ್ಲಾಗಿ ಲಾಸ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಎಲ್ಲ ಆದಮೇಲೆ ಫೈನಲ್ಲಾಗಿ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿ ನೋಡಿ ಶಾವಿಗೆ ಉಪ್ಪಿಟ್ಟು ಯಾವ ಥರ ಮಾಡಿದ್ದೀನಿ ಅಂತ. ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ಈ ಒಂದು ವೇನಲ್ಲೇ ಮಾಡ್ತೀನಿ ಶಾವಿಗೆ ಉಪ್ಪಿಟ್ಟು ಜಾಸ್ತಿ. ಅಂದರೆ ರಮೇಶ್ ಯಾವಾಗಲೂ ತರ್ತಾನೆ ಇರ್ತಾರೆ ಶಾವಿಗೆನ ಸಪ್ರೇಟಾಗಿ. ಸೊ ಅದನ್ನು ನಾನು ಜಾಸ್ತಿ ಶಾವಿಗೆ ಈ ಥರ ಒಗ್ಗರಣೆ ಮತ್ತು ಅಥವಾ ಉಪ್ಪಿಟ್ಟು ಮಾಡ್ತಾನೆ ಇರ್ತೀನಿ. ಇಲ್ಲಾಂತಂದರೆ ಒಂದೊಂದು ಟೈಮ್ ಮಕ್ಕಳಿಗೆ ಪಾಯಸ ಪಾಯಸನೂ ಸಹ ಮಾಡಿಕೊಡ್ತಾ ಇರ್ತೀನಿ. ಇವತ್ತು ಮಾಮೂಲಿ ಬೇಜಾರಾಗಿತ್ತು, ಡೈಲಿ ಅದೇ ತಿಂಡಿ, ಪಲಾವು, ಪುಳಿಯೋಗರೆ, ಚಿತ್ರಾನ್ನ, ದೋಸೆ, ಇಡ್ಲಿ ಇದೇ ಥರ ತಿಂದು ಬೇಜಾರಾಗಿತ್ತು ಅಂತ ಅಂದ್ಬಿಟ್ಟು ಇವತ್ತು ಈ ಥರ ಒಂದು ಟ್ರೈ ಮಾಡಿದ್ದೀನಿ. ತುಂಬಾ ಚೆನ್ನಾಗಿತ್ತು ಅಂತ ಮಕ್ಳುಗಳು ಹೇಳಿ ತಿಂತಾಯಿದ್ರು ಇವತ್ತು. ಸೊ ನನಗೂ ಖುಷಿ ಆಯಿತು, ಮಕ್ಳುಗಳಿಗೆ ಎಷ್ಟು ಅವ್ರು ತಿಂದರೆ ನಮಗೂ ಖುಷಿ ಆದಂಗೆ. ಸೊ ಹಂಗಾಗಿ ನೋಡಿ, ಅದ್ರ ಜೊತೆ ಸ್ವಲ್ಪ ಮಿಕ್ಸ್ಚರ್ ಇತ್ತು ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಮಿಕ್ಸ್ಚರ್ನ ಸೇರಿಸ್ಕೊಂಡು ತಿಂತಾಯಿದ್ದೆ, ತಿನ್ಸೋಕ್ಕೆ ಅಂತ ಅಂದ್ಬಿಟ್ಟು ಮಕ್ಕಳಿಗೆ ಹಾಕ್ಕೊಂಡಿದ್ದೀನಿ. ಹೇಗಿತ್ತು ಈ ಒಂದು ಶಾವಿಗೆ ಉಪ್ಪಿಟ್ಟು ಅಂತ ಕಮೆಂಟ್ ಮಾಡಿ. Thank you.